ಯಾಕಂದ್ರೆ ಮೈ ಹುಟ್ಟುವಂತ ಸಂದರ್ಭದಲ್ಲಿ ನೀವೇ ಸಾರ ಮತ್ತೆ ಆ ದಿನಗಳು ಬರ್ಬಹುದು ಅಂತ ಜನರಿಗೆ ಚರ್ಚೆ ಇಲ್ಲ ಯಾವುದೇ ಕ್ರಾಂತಿ ಇಲ್ಲ ಯಾವುದು ಕ್ರಾಂತಿ ಆಗಲು ಅಂತ ನಮ್ಮ ಭಾವನೆ ನಮಗೂ ಅಂತ ಯಾವುದೇ ಘಟನೆಗಳು ನಡೀತಾವ ಅಂತ ನಮ್ಗೇನು ಅನಿಸ್ತಾ ಇಲ್ಲ ಸೊ ನನ್ನ ಲಖಲೆ ಎಲ್ಲ ಸುಗಮವಾಗಿ ಇರ್ತದ್ದು ನನ್ನ ಅಭಿಪ್ರಾಯ ಈಗ ಯತೇಂದ್ರ ಅವರು ನಿನ್ನೆ ಹೇಳಿದ್ದಾರೆ ಸರ್ ಕರೆಕ್ಟ್ ಅದು ಹೇಳಿದ ಕರೆಕ್ಟ್ ಅದಾಗಿಲ್ಲ ಅವ್ರೇನು ಮುಖ್ಯಮಂತ್ರಿ ಆಗಬೇಕು ಸಿ ಎ ಡಿ ಅಧ್ಯಕ್ಷ ಆಗ್ಬೇಕಂತೇಳಿಲ್ಲ ಅಯ್ಯ ನಾಯಕ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ ನಂತರ ಯಾರು ಪ್ರಶ್ನೆ ರಾಜ್ಯದಲ್ಲಿ ಇದೆ ನಾವು ವಹಿಸ್ಬೋದು ಅಥವಾ ಇನ್ನೊಬ್ರು ಯಾರು ವಹಿಸಲೇಬೇಡ ಆ ಎಂಟಲ್ಲಿ ಅವ್ರು ಹೇಳಿದ್ದಾರೆ ಅವರು ಸಮರ್ಥಿದ್ದಾರೆ ತಂದೆ ಜೊತೆ ಕೆಲಸ ಮಾಡಿದ್ದಾರೆ ಐಡಿಯಾಲಜಿ ಬಗ್ಗೆ ಅವರು ಕ್ಲಿಯಾರಿಟಿ ಇದೆ ಅಂತ ಆ ಮಾತನ್ನು ಹೇಳಿದ್ದಾರೆ ಹೊತ್ತಾಗಿ ಸಿ ಎಮಗೂ ಅಥವಾ ಇನ್ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲ ಸಿದ್ರೆ ಕಾಲ ಅದಕ್ಕೆ ಯಾಕೆಂದರೆ ಸಿ ಎಮ್ ಅವರೇ ತೆಗೆದು ಕೂಡಿಸ್ಬೋದು ಅಧ್ಯಕ್ಷ ಇದು ಕೂಡ್ಸಲಿಕ್ಕೆ ಆಗೋಲ್ಲ ಕೆಪಾಸಿಟಿ ಸಮರ್ಥನೆ ಅರ್ಸ್ ಅವ್ರಿಗೆ ಆ ಕೆಪಾಸಿಟಿ ಇತ್ತು ಬಂಗಾರಪ್ಪನವ್ರಿಗೆ ಇಂಥ ಕೆಪಾಸಿಟಿ ಖರ್ಗೆ ಅವ್ರಿಗಿತ್ತು ಸಿದ್ದರಾಮ್ರಿಗಿತ್ತು ಸೊ ಜನ ಅದನ್ನು ಆಯ್ಕೆ ಮಾಡಬೇಕಾಗದಿತ್ತು ಅವ್ರು ಅದನ್ನು ಸರ್ಟಿಫಿಕೇಟ್ ಕೊಡಬೇಕು ಆಗಲಿಕ್ಕೆ ನಾವು ನಾನೇ ಹಾಕ್ತಂದ್ರ ಆಗೋಲ್ಲ ನಿಮ್ಗೆ ಅರ್ಹತೆ ಇದೆ ಬರ್ಬೇಕ ಬರ್ಬೇಕು ಸಿದ್ದರಾಮಯ್ಯ ಅವರು ಇದ್ದಾರೆ ಈಗ ಈಗ ಒಬ್ಬರು ನಾಯಕ ಇದ್ದಾರೆ ಅಲ್ಲ ಅವ್ರ ಆದ್ದಾರೆ ನೋಡೋರೂ ತಂದರೆ ಕರೆಕ್ಟ್ ನಾವು ಹೇಳಿದ್ದು ಅದೇ ನಾಯಕ ತೋರಿಸ್ಬೇಕಂತ ಹೇಳಿದಾರೆ ಅವರು ಕೊನೆ ಅಂತ ಕರೆಕ್ಟ್ ಅದು ಈಗ ಸಿ ಅವರು ಹೇಳಿದ್ದಾರೆ ನಾವು ಮುಂದಿನ ಸಲ ಸ್ಪರ್ಧೆ ಮಾಡೋಲ್ಲ ಅಂತ ಹೇಳಿದ್ದಾರೆ ಅವರು ಹೇಳಿದ್ದಾರೆ ಎರಡು ಮೂರು ಸಲ ಹೇಳಿದ್ದಾರೆ ಸದನ ಹೇಳಿದ್ದಾರೆ ಫೈನಿಂಗ್ ಸಭೆಯಲ್ಲಿ ಹೇಳಿದ್ದಾರೆ ಮುಂದೆ ಅವರು ಇರ್ತಾರೆ ಮುಂದಿನ ಚುನಾವಣೆ ನಾ ಹೇಳಿದ್ದಿಲ್ಲ ಅವರು ಇರ್ತಾರೆ ಅವರು ಇನ್ನೂ ನಾಯಕ ಇದ್ದೇ ಇರ್ತೈತೆ ಐಂದ ನಾಯಕ ಬೇರೆ ಸಿ ಎಂ ಪೋಸ್ಟ್ ಬೇರೆ ಸಿ ಎಂ ಯಾವಾಗ್ರು ಬಿಡ್ಬೋದು ಯಾವಾಗರೂ ತಗೊಬೋದು ಆರ ನಾಯಕ ಬೇರೆ ಇದೆ ಸೊ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಪಕ್ಷದ ಪರವಾಗಿ ಅವರು ಪ್ರಚಾರ ಮಾಡ್ತಾರೆ ನಮ್ಮನ್ನೆಲ್ಲ ಗೆಲ್ಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ನೀವು ಅದನ್ನು ಬೆಂಗಳೂರಾಗಿ ಕೇಳಬೇಕು ಈ ಪ್ರಶ್ನೆ ನನ್ನ ಕಿತ್ತೂರ ಕೇಳ ನಾಯಕ ಹೇಳಿದೆ ನಾವು ಹೇಳಿದರೆ ಕರೆಕ್ಟ್ ಅದು ಹೈಂದ ನಾಯಕ ಬಗ್ಗೆ ನನಗೆ ಇಲ್ಲ ಐಂದ ನಾಯಕ ಬಗ್ಗೆ ಹೇಳಿದ್ದಾರೆ ಅವರು ಅದನ್ನು ನಾವು ಗಟ್ಟಿ ಪ್ರಯತ್ನ ಮಾಡ್ತೀವಿ ಡಿಸೆಂಬರು ನವಂಬರು ಅಂತ ಹೇಳಿದ್ರೆ ಅದು ನಿಜ ಬದಲಾವಣೆ ಆಗುತ್ತೆ ಅಧಿಕಾರ ಬದಲಾವಣೆ ಆಗುತ್ತೆ ಹಸ್ತಾಂತರ ಆಗುತ್ತೆ ಹಾಗಾಗಿ ನನ್ನ ಅಲ್ಲಿ ಪ್ರಕಾರ ಅಂಥದ್ದು ಯಾವುದೇ ಘಟನೆ ಆಗುವುದಿಲ್ಲ ಆಗುವುದರ ಹೈ ಕಮಾಂಡ್ ಮಾಡಬೇಕಾಗುತ್ತದೆ ನಮ್ಮಂಥಲ್ಲಿ ಡೆಲ್ಲಿಯಲ್ಲಿ ಅದು ನಿರ್ಧಾರ ಆಗಬೇಕು ನಮ್ಮಂಥಲ್ಲಿ ಏನೂ ಇಲ್ಲ ಅದಕ್ಕೆ ಹೇಳಬೇಕು ನಾವು ಆಗೋಲ್ಲ ಪಕ್ಷದಲ್ಲಿ ಆ ರೀತಿ ಏನಾದರೂ ಚರ್ಚೆ ಆಗ್ತಾ ಇಲ್ಲ ಯಾವುದೇ ಚರ್ಚೆ ಇಲ್ಲ ಪಕ್ಷದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಈಗ ನಿಮಗೆ ಕೊಡ್ತಾರೆ ಅನ್ನುವಂಥದ್ದು ಸುದ್ದಿ ಇವತ್ತಿದ್ದಲ್ಲ ಅದು ಬಹಳ ಆರು ತಿಂಗಳಿಂದಲೂ ಕೂಡ ಈ ಸುದ್ದಿ ಏನಾದರೂ ಸೂಚನೆ ಬಂದಿಲ್ಲ ತೀರ್ಮಾನ ಮಾಡೋದು ಅಂತಿಮವಾಗಿ ಹೈಕಮಾಂಡ್ ನಮ್ಮ ಪಕ್ಷದ ವರಿಷ್ಠರು ಅಧ್ಯಕ್ಷ ಶಿವಕುಮಾರ್ ಇದ್ದಾರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿದ್ದಾರೆ ಇನ್ನು ಬಹಳಷ್ಟು ನಾಯಕರು ಕೂಡಿ ನಿರ್ಧಾರ ಮಾಡ್ತಾರೆ ಏನು ಒಳ್ಳೆಯದಾಗಿದೆ ಈಗ ಎರಡು ಮೂರು ವರ್ಷಗಳಿಂದ ಕಿತ್ತೂರು ಸ್ವಲ್ಪ ಹೆಚ್ಚಿಗೆ ಮರಗು ಬರ್ತಾ ಇದೆ ಇದು ರಾಜ್ಯದ ವ್ಯಾಪ್ತಿ ಪ್ರಸಾರ ಆಗ್ತಾ ಇದೆ ಎಲ್ಲ ಕಲಾವಿದರು ಕೂಡ ಇಲ್ಲಿ ಬರ್ತಾರೆ ವಿದ್ವಾಂಸರು ಬರ್ತಾರೆ ಬುದ್ಧಿಜೀವಿಗಳು ಬರ್ತಾರೆ ಬರೋದ್ರಿಂದ ಅವ್ರ ವಿಚಾರಗಳು ನಾವು ಇಲ್ಲಿ ಮಾಡ್ತೀವಿ ಮತ್ತು ನಮ್ಮ ಕಿತ್ತೂರು ಉತ್ಸವದ ವಿಚಾರ ಇಡೀ ರಾಜ್ಯಕ್ಕೆ ಹೋಗುವಂಥ ಒಂದು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಇನ್ನು ಏನು ಹೆಚ್ಚಿಗೆ ಮಾಡ್ಲಿಕ್ಕೆ ಸಾಧ್ಯತೆ ಎಲ್ಲ ಮಾಡ್ತೀವಿ ಉತ್ಸವ ಮಾಡ್ತಾರೆ ಅನುದಾನ ಕೊಡ್ತಾರೆ ತಯಾರಿ ಆಗೋದಿಲ್ಲ ಅಂತ ಮೈಸೂರಿಗೆ ಯಾವ ರೀತಿಯಾಗಿ ಚಾಚು ತಪ್ಪ ಯಾರು ಹೋರಾಟ ಮಾಡಬೇಕಾಗಿಲ್ಲ ತಂದೆ ತಾನಾಗಿ ಸರ್ಕಾರ ಕೊಡ್ತಾ ಅದೇ ರೀತಿಯಲ್ಲಿ ಉತ್ಸವನು ಕೊಡ್ಬೇಕನ್ನು ಲಾಸ್ಟ್ ಟೈಮ್ ಜಾಸ್ತಿ ಕೊಟ್ಟಾರೆ ಇದು ಸಲ ಜಾಸ್ತಿ ಕೊಟ್ಟಿದ್ದಾರೆ ಸೊ ನೀವ್ ಹೇಳದಂಗೆ ಸ್ವಲ್ಪ ಅರ್ಲಿ ಬಂದ್ರೆ ಒಂದು ಎರಡು ಎರಡು ಮೂರು ತಿಂಗಳ ಮಂದ ನಿಗದಿ ಆದ್ರೆ

ಉದ್ಘಾಟನೆ ಮಾಡ್ತಾರೆ ಐಕೆ ಸಮಿತಿ ಇರುತ್ತೆ ಅದೇ ನಮ್ಮ ಉತ್ಸವವನ್ನು ಇದಕ್ಕೋಗ್ರ ಆಹ್ವಾನಿಸಬೇಕು ಅಂತ ಅಲ್ಲ ಪ್ರತಿ ವರ್ಷ ನಾವು ಅದ್ರ ಪ್ರಯತ್ನ ಮಾಡ್ತೀವಿ ಮೈಸೂರಲ್ಲಿ ಬರುವಂಥವ್ರು ಇಲ್ಲಿ ಬರ್ಲಿಕ್ಕೆ ಆಗೋಲ್ಲ ಮುಂದಿನ ಸಾರಿ ಅದೇ ಮಾದರಿಯಲ್ಲಿ ಮಾಡಲಿಕ್ಕೆ ನಾವು ಡಿ ಸಿ ಅವ್ರಿಗೆ ಸೂಚನೆ ಕೊಡ್ತೀವಿ ಓಕೆ